jds ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದಿಂದ jds ಸಂಸ್ಥಾಪಕ ಮಾಜಿ ಪ್ರಧಾನಮಂತ್ರಿ hddevegowda ಅವರನ್ನ jds ನಿಂದ ಉಚ್ಚಾಟಿಸಲ್ಪಟ್ಟಿರೋ cm ibrahim ಅವರ ಬಣ ತೆಗೆದುಹಾಕಿದೆ. ಕೇರಳದ ಮಾಜಿ ಸಚಿವ ಸಿಕೆ ನಾಣು ಅವರು jds ನ ಹೊಸ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಈ ಮೂಲಕ jds ವಿಭಜನೆಯತ್ತ ಮುಖ ಮಾಡಿದ್ದು, ಒಂದು ವೇಳೆ jds ಏನಾದರೂ ಹೋಳಾದ್ರೆ ಅದು ಜನತಾ ಪರಿವಾರದ ಮೂರನೇ ಹೋಳಾಗತ್ತೆ. ಜನತಾ ಪರಿವಾರ ಹೋಳಾಗಿ jds ಮತ್ತು ಜೆಡಿಯು ರಚನೆಯಾಯಿತು. ಈಗ jds ಕೂಡ ಹೋಳಾಗುವತ್ತ ಸಾಗ್ತಾ ಇದೆ. ಇದರಿಂದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹುದ್ದೆಗೂ ಕುತ್ತು ಬರಬಹುದಾ? ಸಿಕೆ ನಾಣು ಅವರನ್ನ ರಾಷ್ಟ್ರೀಯ ಅಧ್ಯಕ್ಷರಾಗಿ ನೇಮಿಸಿರೋ ಹಿನ್ನೆಲೆಯಲ್ಲಿ jds ನ ರಾಜ್ಯ ಘಟಕಗಳಿಗೆ ಅಧ್ಯಕ್ಷರನ್ನ ನೇಮಕ ಮಾಡೋ ಅಧಿಕಾರವನ್ನ ನಾಣು ಹೊಂದಿದ್ದಾರೆ. ಅಂದರೆ ಕರ್ನಾಟಕದಲ್ಲಿ jds ಹಂಗಾಮಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ hdkumarswamy ಅವರನ್ನ ಇಬ್ರಾಹಿಂ ಬಣ ತೆಗೆದುಹಾಕೋ ಸಾಧ್ಯತೆ ನಿಚ್ಚಳವಾಗಿದೆ. ಅಂದ್ರೆ ಕರ್ನಾಟಕ jds ಘಟಕಕ್ಕೆ ಹೊಸ ರಾಜ್ಯಾಧ್ಯಕ್ಷರು ಶೀಘ್ರವೇ ಬರಲಿದ್ದಾರೆ. ಇನ್ನು ನಿಖಿಲ್ ಕುಮಾರಸ್ವಾಮಿ ಗಾದಿಗೂ ಕುತ್ತು ಬರಬಹುದಾ? ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯ ಸೋಲಿನ ನಂತರ ದೇವೇಗೌಡರ ಮೊಮ್ಮಗ ನಿಖಿಲ್ ಕುಮಾರಸ್ವಾಮಿ jds ಯುವ ಘಟಕದ ಅಧ್ಯಕ್ಷರಾಗಿಯೇ ಮುಂದುವರೆದಿದ್ದಾರೆ. jds ಕುಟುಂಬದ ಸ್ವತ್ತಲ್ಲ ಅಂತ ಈ ಹಿಂದೆ ಗುಡುಗಿದ್ದ ಇಬ್ರಾಹಿಂ ಅವರು ಕುಮಾರಸ್ವಾಮಿ ಮಗನನ್ನ ಯುವ ಘಟಕದ ಅಧ್ಯಕ್ಷ ಸ್ಥಾನದಿಂದ ಇಳಿಸಿ ಹೊಸ ಮುಖವನ್ನ ತಂದು ಕೂರಿಸಿದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಬೆಂಗಳೂರಿನಲ್ಲಿ ಇಬ್ರಾಹಿಂ ಅವರು jds ನ ರಾಷ್ಟ್ರೀಯ ಕಾರ್ಯಕಾರಿಣಿ ನಡೆಸೋದಕ್ಕೂ ಎರಡು ದಿನ ಮೊದಲೇ ಬೆಂಗಳೂರಿನ jds ಮುಖ್ಯ ಕಚೇರಿ ಜೆಪಿ ಭವನದಲ್ಲಿ ರಾಷ್ಟ್ರೀಯ ಕಾರ್ಯಕಾರಿಣಿ ನಡೆಸಿದ್ದ ಅಪ್ಪ ಮಕ್ಕಳು ಇಬ್ರಾಹಿಂ ಹಾಗೂ ನಾಣು ಇಬ್ಬರನ್ನೂ ಪಕ್ಷದಿಂದ ಉಚ್ಚಾಟಿಸಿದ್ರು. ಈ ಮೂಲಕ ಇಬ್ರಾಹಿಂ ನಡೆಸಿದ್ದ ರಾಷ್ಟ್ರೀಯ ಕಾರ್ಯಕಾರಿಣಿ ಪಕ್ಷದಲ್ಲ ಅನ್ನೋ ಸಂದೇಶ ನೀಡೋ ಪ್ರಯತ್ನ ಮಾಡಿದ್ರು. ಅದೇ ರೀತಿ ಇಬ್ರಾಹಿಂ ಬಣದ ಈ ನಡೆಗೂ ಮೊದಲೇ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಇಬ್ಬರೂ ಸಮಾಲೋಚನೆ ನಡೆಸಿ ಹೊಸ ರಾಜ್ಯಾಧ್ಯಕ್ಷರನ್ನ ನೇಮಕ ಮಾಡಬಹುದು. ಈ ಮೂಲಕ ಇಬ್ರಾಹಿಂ ಬಣದ ನಡೆಗೆ ಚೆಕ್ಮೇಟ್ ಕೊಡೋ ಪ್ರಯತ್ನವನ್ನ ಮಾಡಬಹುದು. ಆದರೆ ನಿಖಿಲ್ ಅವರನ್ನು ಇಬ್ರಾಹಿಂ ಬಣ ಇಳಿಸಿದ್ರೆ ಆಗ ಹೋಗಬಹುದಾದ ಸಂದೇಶ ದೇವೇಗೌಡರ ಕುಟುಂಬಕ್ಕೇನೆ ಮುಳುವಾಗಬಹುದು. ಹಾಗಾದ್ರೆ jds ಶಾಸಕರು ಎಲ್ಲಿ ಹೋಗ್ತಾರೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಲೋಕಸಭಾ ಚುನಾವಣೆಯ ನಂತರ ಸರ್ಕಾರವೇ ಇರಲ್ಲ ಅಂತ ಜನ ಚುನಾಯಿಸಿದ ಸರ್ಕಾರ ಬೀಳಿಸೋ ಹುನ್ನಾರದಲ್ಲಿರೋ ಕುಮಾರಸ್ವಾಮಿ ಅವರಿಗೆ ತಮ್ಮ ಪಕ್ಷದ ಶಾಸಕರು ಎಲ್ಲಿ ಹೋಗಬಹುದು ಅನ್ನೋ ಆತಂಕ ಬಲವಾಗಿ ಕಾಡ್ತಾ ಇದೆ. jds ನ ಒಟ್ಟು ಹತ್ತೊಂಬತ್ತು ಮಂದಿ ಶಾಸಕರ ಪೈಕಿ ಐವರು ಶಾಸಕರ ಬೆಂಬಲ ಇರೋದಾಗಿಯೂ ಉಳಿದ ಹನ್ನೆರಡು ಮಂದಿಯ ಬೆಂಬಲ ಸಿಕ್ಕ ಮೇಲೆ ಎಲ್ಲರ ಹೆಸರನ್ನೂ ಬಹಿರಂಗಪಡಿಸೋದಾಗಿ ಇಬ್ರಾಹಿಂ ಹೇಳಿದ್ದಾರೆ. jds ನ ಒಟ್ಟು ಹತ್ತೊಂಬತ್ತು ಮಂದಿ ಶಾಸಕರಲ್ಲಿ ಒಂದೇ ಕುಟುಂಬದ Kumaraswamy, H D Revanna, C N Balakrishna ಅವರನ್ನ ಹೊರತುಪಡಿಸಿದ್ರೆ ಆಗ ಉಳಿದವರು ಹದಿನಾರು ಮಂದಿ. ಇಬ್ರಾಹಿಂ ಈಗ ಕೊಡ್ತಿರೋದು ಹದಿನೇಳು ಮಂದಿಯ ಲೆಕ್ಕ.
ಹಾಗಾದ್ರೆ ದೇವೇಗೌಡರ ಕುಟುಂಬದ ಒಬ್ಬ ಶಾಸಕ ಕೂಡ ಕುಮಾರಸ್ವಾಮಿಯ ನಡೆಯ ವಿರುದ್ಧ ನಿಲ್ತಾರಾ? ಇನ್ನು jds ಗೆ ಹೊಸ ಚಿಹ್ನೆ ಬರುತ್ತಾ ಅನ್ನೋ ಪ್ರಶ್ನೆ. ನಾವೇ ನಿಜವಾದ jds ಅಂತ ಹೇಳಿರೋ ಇಬ್ರಾಹಿಂ ಭಾರತದ ಚುನಾವಣಾ ಆಯೋಗಕ್ಕೂ ದೂರು ಕೊಡಬಹುದು. ನಮ್ಮ ಬಣಕ್ಕೆ ಹೊಸ ಚಿಹ್ನೆ ಕೊಡಿ ಅಂತ ಆಯೋಗಕ್ಕೆ ಹೇಳುತ್ತೆ. ನ್ಯಾಯಾಲಯದಲ್ಲೂ ಕಾನೂನು ಹೋರಾಟಕ್ಕೆ ಸಿದ್ಧವಾಗಿದ್ದಾರೆ. ಹಾಗಾದ್ರೆ jds ಎರಡು ಹೋಳಾಗಿ ಹೊಸ jds ಗೆ ಹೊಸ ಚಿಹ್ನೆ ಸಿಗಬಹುದು. ಇನ್ನು ಕಾಂಗ್ರೆಸ್ ಒಳಗೊಂಡ ಇಂಡಿಯಾ ಮೈತ್ರಿಕೂಟದ ಒಳಗಡೆ jds ಸೇರ್ಕೊಳ್ಳುತ್ತೆ. ಜನವರಿಯಲ್ಲಿ ಹುಬ್ಬಳ್ಳಿಯಲ್ಲಿ ರಾಷ್ಟ್ರೀಯ ಸಮಾವೇಶ ನಡೆಯುತ್ತೆ. ಆ ಶಕ್ತಿ ಪ್ರದರ್ಶನದಲ್ಲಿ ಇಂಡಿಯಾ ಮೈತ್ರಿಕೂಟದ ಅಖಿಲೇಶ್ ಯಾದವ್, ಲಾಲು ಪ್ರಸಾದ್ ಯಾದವ್, ನಿತೀಶ್ ಕುಮಾರ್ ಮತ್ತು ರಾಹುಲ್ ಗಾಂಧಿ ಕೂಡ ಪಾಲ್ಗೊಳ್ತಾರೆ. ಜೊತೆಗೆ ಇಂಡಿಯಾ ಮೈತ್ರಿಕೂಟ ಸೇರುವ ಸಂಬಂಧ ರಾಜಸ್ಥಾನದ ಜೈಪುರದಲ್ಲಿ ಎಲ್ಲಾ ರಾಜ್ಯ ಘಟಕಗಳ ಸಭೆ ಕೂಡ ನಡೆಯುತ್ತೆ. ಈ ಬೆಳವಣಿಗೆ ಮಧ್ಯೆ jds ನ ಮುಂದಿನ ಭವಿಷ್ಯ ಏನು ಅಂತ ಪ್ರಶ್ನೆ ಮಾಡೋ ಹಾಗಾಗಿದೆ.